ಎಲ್ಲರಿಗೂ ನಮಸ್ಕಾರ. ಆ, ಸಿದ್ಲಿಂಗು ಅಧ್ಯಾಯ ಎರಡು ತುಂಬಾ ಚೆನ್ನಾಗಿ ಬಂದಿದೆ. ಇದರಲ್ಲಿ ಪಾತ್ರ ನಿರ್ವಹಿಸಿರುವಂತ ಎಲ್ಲಾ ಪಾತ್ರಧಾರಿಗಳು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ವಿಜಯ್ ಪ್ರಸಾದ್ ಸರ್ ಅವರು ಅವ್ರ ಎಲ್ಲರ ಕೈಯಲ್ಲೂ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿಸಿದ್ದಾರೆ. ನನ್ನ ಮಗ ಯೋಗಿನೂ ಕೂಡ. ಹದಿಮೂರು ವರ್ಷ ಆಗಿತ್ತು ಸಿದ್ಲಿಂಗು ಒಂದ್ ಒಂದನೇ ಅಧ್ಯಾಯ ನೋಡಿ. ಇದು ಸಿ ಹದಿಮೂರು ವರ್ಷ ಆಯ್ತು ಈಗ ಸಿದ್ಲಿಂಗು ಎರಡನೇ ಅಧ್ಯಾಯ ನೋಡಿ. ನಂಗೆ ತುಂಬಾ ಖುಷಿ ಆಯ್ತು. ಯೋಗಿ ಇದರಲ್ಲಿ ತುಂಬಾ ಮೆಚೋರಾಗಿ ಕಾಣಿಸ್ತಾನೆ. ಆಮೇಲೆ ವಿಜಯ್ ಪ್ರಸಾದ್ ಅವ್ರ ಬಗ್ಗೆ ನಾ ಹೇಳಲೇಬೇಕು. ವಿಜಯ್ ಪ್ರಸಾದ್ ಅವರು ಪ್ರತಿಯೊಬ್ಬ ಆರ್ಟಿಸ್ಟ್ ಕೈಯಲ್ಲೂ ಅನಾವಶ್ಯಕವಾಗಿ ಯಾವುದೇ ಮಾತಾಡ್ಸಿಲ್ಲ. ಬಿಲ್ಡಪ್ಗೆ ಅಂತ ಒಂದು ಎಕ್ಸ್ಟ್ರಾ ಮಾತುಗಳು ಆ ಥರ ಏನೂ ಇಲ್ಲ. ಎಲ್ಲ ಪಾತ್ರಧಾರಿಗಳಿಗೂ ಸಮಯಕ್ಕೆ ಸ- ಸಂದರ್ಭಕ್ಕೆ ತಕ್ಕಂಗೆ ಎಷ್ಟು ಮಾತು ಬೇಕೋ ಅಷ್ಟೇ ಮಾತನಾಡಿಸಿ ತುಂಬಾ ಚೆನ್ನಾಗಿ ಕೆಲಸ ಮಾಡಿಸಿದ್ದಾರೆ. ನಂಗಂತೂ ತುಂಬಾ ಖುಷಿ ಆಯ್ತು. ಅವನ ಫ್ಯಾನ್ಸ್ ಕೂಡ ತುಂಬಾ ಆ, ಖುಷಿಯಾಗಿದೆ ಈ ಸಿನಿಮಾ ನೋಡಿ. ಹೌದು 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 ನಂಗೆ ತುಂಬಾ ಖುಷಿ ಆಯ್ತು. ಅದ್ ನೋಡ್ ನೋಡ್ತಿದ್ದಾಗೇನೆ ಈ ಸಿನಿಮಾ ಸೆಕೆಂಡ್ ಹಾಫು ಕೂಡ ತುಂಬಾ ಚೆನ್ನಾಗಿರುತ್ತೆ ಅನ್ನೋ ಒಂದು ನಂಬಿಕೆ ನನಗೆ ಬಂತು. ತುಂಬಾ ಚೆನ್ನಾಗಿತ್ತು ಸರ್, ತುಂಬಾನೇ ಚೆನ್ನಾಗಿದೆ ಸಿನಿಮಾ. ನೋಡಿ, ನಮ್ಮ ಕ್ಯಾಮ್ರಾಮನ್ ಇಲ್ಲೇ ಇದ್ದಾರೆ, ಪ್ರಸನ್ನ ಅವರು. ಅವ್ರ ಕೆಲ್ಸನೂ ತುಂಬಾ ಚೆನ್ನಾಗಿದೆ. ಒಟ್ಟಾರೆ ಹೇಳ್ಬೇಕಂದ್ರೆ ಎಲ್ಲ ಪಾತ್ರಧಾರಿಗಳು ತುಂಬಾ ಚೆನ್ನಾಗಿದ್ದಾರೆ. ಯಾರಿಗೂ ಕಮ್ಮಿ ಅಂತ ಇಲ್ಲ. ಎಲ್ಲಾರು ಯೋಗಿ ಯೋಗಿ ಸಮ ಸಮನೇ ಎಲ್ಲರೂ ನಿಂತ್ಕೊಂಡು ಅವನಿಗೆ ಆಶೀರ್ವಾದ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಇವತ್ತು ನಾವು ಇವರು ಶೈಲಜಾ ರಾವ್ ಅವ್ರು ಬರ್ತಾರೆ ಅಂತ ಅನ್ಕೊಂಡಿದ್ವಿ, ಅವರು ಬಂದಿಲ್ಲ. ಸೀತಾಕೋಟೆ ಅವರಿದ್ದಾರೆ. ನಮ್ಮ ಇವ್ರು ನೋಡಿ, ಇವ್ರಿದ್ದಾರೆ. ಕಪಾಳಕ್ ಮೂರ್ ಸತಿ ಹೊಡಿತಾರೆ ಇವ್ರು. ಹೊಟ್ಟೆ ಅವ್ರಿ ಅಲ್ವಾ ಅಂತ ಕೇಳಿದೀನಿ, ಫೈಡ್ ಫೈಡ್ ಅಂತ ಹೊಡೆದಿದ್ದಾರೆ ಅವರು. ಮತ್ತೆ ಆ ಒಂದು ಒಂದು ದೃಶ್ಯ ಮಾತ್ರ ನಂಗೆ ತುಂಬಾ ಆ, ನೋವು, ತುಂಬಾ ದುಃಖ ಬಂತು. ಇಲ್ಲೆಲ್ಲಾದ್ರೂ ಬಿಟ್ಟಿಯಾಗಿ ಊಟ ಹಾಕಂತ ಛತ್ರ ಇದೆಯಾ ಅನ್ನೋ ಏನೋ ಕೇಳ್ತಾನಲ್ಲ, ಅದ್ ನನ್ಗೆ ನೋಡಿದಾಗ ನಿಜವಾಗ್ಲೂ ತುಂಬಾ ದೇವ್ರು ಅವನ್ಗೆ ನೂರಾರು ಜನಕ್ಕೆ ಊಟ ಹಾಕಂತ ಒಂದು ಸ್ಥಿತಿಯಲ್ಲಿ ಇಟ್ಟಿದ್ದಾನೆ. ಆ ಮಾತ್ ಅದು ಚಿತ್ರದಲ್ಲೇ ಆಗಿದ್ರು ಕೂಡ ಆ ಮಾತು ಕೇಳಿದಾಗ ತಾಯಿಯಾಗಿ ನಂಗೆ ಒಂಥರ ತುಂಬಾನೇ ನೋವಾಯ್ತು, ತುಂಬಾ ಅಳು ಬರೋ ಹಾಗಾಯ್ತು. ತುಂಬಾ ದೃಶ್ಯಗಳು, ತುಂಬಾ ಮನಸ್ ಕಲಕುವಂತ ಸನ್ನಿವೇಶಗಳು ಎಲ್ಲ ಇದೆ. ಸಂಭಾಷಣೆ ತುಂಬಾ ಚೆನ್ನಾಗಿದೆ, ಸಿನಿಮ್ಯಾಟೋಗ್ರಫಿ ತುಂಬಾ ಚೆನ್ನಾಗಿದೆ. ಒಟ್ಟಾರೆ ಎಲ್ಲಾ ಪಾತ್ರಧಾರಿಗಳು, ನಮ್ಮ ಮಂಜುನಾಥ್ ಹೆಗ್ಡೆ ಅವರು, ನಾನು ಅವರ ಇದನ್ನ ಅವರ ಆಕ್ಟಿಂಗ್ ನಾನು ನೋಡೇ ಇರಲಿಲ್ಲ. ಇದೇ ಮೊದಲನೇ ಸಲ ನಾನು ಅವ್ರ ಆಕ್ಟಿಂಗ್ ನೋಡಿದ್ದೀನಿ. ವಿ ಸುರೇಶ್ ಅವರಾಗಿರ್ಬೋದು, ಪ್ರತಿಯೊಬ್ರು ಸರ್, ಎಲ್ಲರೂ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ನಮ್ ಯೋಗಿನೂ ಕೂಡ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾನೆ, ತುಂಬಾ ಚೆನ್ನಾಗಿ ಕಾಣಿಸ್ತಾನೆ. Thank you, thank you, thank you.
ಹದಿಮೂರು ವರ್ಷ ಆಗಿದೆ ಅದು ಹೇಳಿ ಮೇಡಮ್.
ಆ ಹೇಳ್ದೆ ಸರ್, ಸಿದ್ಲಿಂಗು ಅಧ್ಯಾಯ ಒಂದು ಬಂದು ಬಂದು ಹದಿಮೂರು ವರ್ಷ ಆಯ್ತು.
ಹೇಳಿದ್ರ? ಈಗ ಹದಿಮೂರು ವರ್ಷ ಆಯ್ತು.
ಈಗ ಸಿದ್ಲಿಂಗು ಅಧ್ಯಾಯ ಎರಡನೇದು ಬಂದಿದೆ. ಎಲ್ಲರೂ ಪ್ರೀತಿಯಿಂದ ಅವನಿಗೆ ಆಶೀರ್ವಾದ ಮಾಡಿ ಅಭಿನಂದಿಸಿ.